ಕೇಂದ್ರ ಸಚಿವ ವಿ ಸೋಮಣ್ಣನವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ v somanna ಅಭಿಮಾನಿ ಬಳಗದ ವತಿಯಿಂದ ರಕ್ತದಾನ ಶಿಬಿರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ವಿ ಸೋಮಣ್ಣನವರ ಜನ್ಮದಿನದ ಪ್ರಯುಕ್ತ ಅಭಿಮಾನಿ ಬಳಗ ಮತ್ತು ವಿವಿಧ ಕನ್ನಡಪರ ಸಂಘಟನೆಗಳು ಹಾಗೂ ಶ್ರೀ ಸಿದ್ಧಗಂಗಾ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕೊಪ್ಪಲ್ ನಾಗರಾಜುರವರಿಂದ ನಗರ ಪಾಲಿಕೆಯ ಹನ್ನೆರಡು ಜನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಓದುತ್ತಿರುವ ಪೌರಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಪ್ರೋತ್ಸಾಹ ಧನವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಬೆಳ್ಳಾವೆಯ ಶ್ರೀ ಕಾರದೇಶ್ವರ ಮಠದ ಶ್ರೀ ಕಾರದ ವೀರಬಸವ ಸ್ವಾಮೀಜಿ ವಹಿಸಿದರು. ಮಾಜಿ ಸಚಿವರಾದ ಎಸ್ ಸೊಗಡು ಶಿವಣ್ಣ, ಗಿರಿಜಾ ಧನಿಯಾ ಕುಮಾರ್, ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾದ ಧನಿಯಾ ಕುಮಾರ್, v somanna ಅಭಿಮಾನಿ ಬಳಗದ ಎಸ್ ರಾಮಚಂದ್ರ ರಾವ್, ಶಬೀರ್ ಅಹಮದ್, ಎನ್ ವೆಂಕಟೇಶ್ ಆಚಾರ್, ರಫೀಕ್ ಅಹಮದ್, ಇಮ್ರಾನ್ ಅಹಮದ್, ಬನಶಂಕರಿ ಬಾಬು, ಚೌಡೇಶ್, ಪ್ರಕಾಶ್ ಭಾರದ್ವಾಜ್, ಕೋಮಲಾ, ವೀರಭದ್ರಯ್ಯ, ಸೌಮ್ಯ, ಪುಷ್ಪಲತಾ, ತಾಯಿರಾ, ಲೀಲಾವತಿ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮೊದಲಿಗೆ ಆರಾಧ್ಯ ದೇವರನ್ನ ಸ್ಮರಣೆ ಮಾಡಿ ಇವತ್ತು ನಮ್ಮ tumkur ಜಿಲ್ಲೆಯ ಹೆಮ್ಮೆಯ ಸಂಸದರು ಮತ್ತು ಕೇಂದ್ರದ ಸಚಿವರು ಆದಂತಹ ವಿ ಸೋಮಣ್ಣನವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನೋತ್ಸವ. ಆ ಜನ್ಮದಿನೋತ್ಸವದ ಅಂಗವಾಗಿ ವಿ ಸೋಮಣ್ಣನವರ ಅಭಿಮಾನಿ ಬಳಗದ ವತಿಯಿಂದ, ಕನ್ನಡ ಸೇನೆಯ ವತಿಯಿಂದ ಮತ್ತು ಈ ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರವನ್ನ ನಮ್ಮ ಎಲ್ಲಾ ಪದಾಧಿಕಾರಿಗಳು ನಮ್ಮ ವಿ ನಮ್ಮ ಸೋಮಣ್ಣನವರ ಒಂದು ಜನ್ಮದಿನೋತ್ಸವದ ಅಂಗವಾಗಿ ನಮ್ಮ ಶಿವಣ್ಣನವರ ಒಂದು ನೇತೃತ್ವದಲ್ಲಿ tumkur ಜಿಲ್ಲೆಯ ನಗರ ಪಾಲಿಕೆಯ ಒಂದು ಜಾಗದಲ್ಲಿ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ. ಅವ್ರಿಗೆ ಆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕಾಪಾಡ್ಲಿ.
ದಿಲೀಪ್ ಅವರೇ, ಶಾಂತಣ್ಣವರೇ, ಕೊಪ್ಪಣ್ಣ, ಇದು ಅವರೇ ಕಿರಿಕ್ ನಾಗರಾಜ್ ಒಂದಿದ್ದು ಅಣ್ಣ, ನಮ್ಮ ನಾಗಣ್ಣ ಅಲ್ಲ, ನಾಗಣ್ಣವರೇ, ಎಲ್ಲ ಬಂಧುಗಳೇ, ತಾಯಂದಿರೇ, ನಾನು ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು, ಪೂಜ್ಯ ಆದಿಚುಂಚ ಶ್ರೀಗಳವರು
ದೀಪ ದೀಪ ಸೈಡ್ ಗಿಡಿ
ಅಗಲದ ಮೇಲೆ ನಾನು ಈ ಕಾರ್ಯಕ್ರಮ ಮಾಡಿಲ್ಲ.
ಅಣ್ಣ ಹೊಗೆ.
ಈ ಬಾರಿ ದೇವರಾಣೆ ಹೇಳ್ತೀನಿ, ನನ್ನ ಮನೆ ಹತ್ರ ಇವತ್ತು ಒಂದು ನಾಲ್ಕೈದು ಸಾವಿರ ಜನ ಇರ್ಬೋದು. ರಾತ್ರಿಯಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ರು, ಅದ್ಯಾಕೆ ಬರ್ತಾರೆ ನೀವು ಬರ್ತೀರಾ ಅಂದ್ರೆ ಏನಿದು ಅಂತ ಅಂದ್ರು. ಇದು ನಂದಲ್ಲಪ್ಪ ಮಾದಪ್ಪಂದು ಅಂತ ಅಂದೆ. ಇಲ್ಲೂ ನಿಮ್ಗೆ ಹೇಳ್ತೀನಿ, ಇದು ಯಾವುದು ನಂದಲ್ಲ, ನೀವು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ. ಒಂದಷ್ಟು ಒಳ್ಳೆ ಕೆಲಸ ಮಾಡೋಣ, ಅಭಿವೃದ್ಧಿ ಕಡೆ ಗಮನ ಹರಿಸೋಣ, ಬೇಸರಿಕೆ ಮಾಡ್ಕೋಬೇಡಿ. ಲೋಕಸಭಾ ಸದಸ್ಯ ಆದರೆ ಅವ್ರಿಗೆ ಭಾರಿ ಲಿಮಿಟೇಷನ್, ಕಣ್ಣಿಗೆ ಕಾಣ್ತಾ ಇರಲಿಲ್ಲ. ಐದು ವರ್ಷಕ್ಕೋ ಮೂರು ವರ್ಷಕ್ಕೋ ಎಲ್ಲ ಒಂದು ಕಡೆ ಬಂದು ನಂದದು ಇದು ನಾನು ನಾನು ಹಂಗಿಲ್ಲ. ನಾನು ಪಂಚಾಯತಿ ಮೆಂಬರು ಆಯ್ತೀನಿ, ಕಾರ್ಪೊರೇಟ್ರು ಆಯ್ತೀನಿ, ತಾಲೂಕ್ ಪಂಚಾಯತಿನೂ ಆಯ್ತೀನಿ, ಜಿಲ್ಲಾ ಪಂಚಾಯತಿ ಆಯ್ತೀನಿ, ನಿಮ್ಮ ಜೊತೇಲಿ ಇರ್ತೀನಿ, ಒಂದು ಕಾರ್ಯಕರ್ತರು ಆಯ್ತೀನಿ, ಶಿವಣ್ಣವ್ರ ಕಾಲಕ್ಕೂ ಬೇಕಾದ್ರೆ ಬೀಳ್ತೀನಿ. ಸ್ವಲ್ಪ ದಯಮಾಡಿ ದಯಮಾಡಿ ನೀವೆಲ್ಲ ಮಾಡಬೇಕಾಗಿರೋದು ಸ್ವಾಮೀಜಿ, ಒಳ್ಳೆ ಕೆಲಸಗಳಿಗೆ ಆದ್ಯತೆ ಮಾಡಿ, ಸಣ್ಣ ಪುಟ್ಟದ ಬರೆಯೋಣ.